ಚಿಕ್ಕೋಡಿ ತಾಲೂಕಿನಲ್ಲಿ ಸೋಮವಾರ ರಾತ್ರಿ ಸುರಿದ ಅಕಾಲಿಕ ಧಾರಾಕಾರ ಮಳೆಗೆ ಹಳ್ಳಿಗಳ ಜನಜೀವನ ಅಸ್ತವ್ಯಸ್ತವಾಗಿದೆ. ಹಳ್ಳ ಕೊಳ್ಳಗಳಲ್ಲಿ ನೀರಿನ ರಭಸ ಹೆಚ್ಚಾಗಿ ರಸ್ತೆ ಮಾರ್ಗಗಳು ತೀರಾ ಹಾನಿಗೊಳಗಾಗಿವೆ. ಮಳೆಯ ರಭಸ ರೈತರಲ್ಲಿ ಮಿಶ್ರ ಪ್ರತಿಕ್ರಿಯೆ ಮೂಡಿಸಿದೆ. ಕೆಲವರು ಭೂಮಿಗೆ ನೀರು ಹರಿದಂತಾಗಿ ಸಂತಸ ಪಟ್ಟರೆ, ಇನ್ನೊಂದೆಡೆ ಕೆಲವು ರೈತರು ಈಗಾಗಲೇ ಮಾಡಿದ ಬಿತ್ತನೆ ನಾಶವಾಗುವ ಆತಂಕದಲ್ಲಿ ಕಳವಳ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಕೆಲವರು ಮಳೆ ನಿಲ್ಲುವವರೆಗೆ ಬಿತ್ತನೆ ಪ್ರಕ್ರಿಯೆ ಮುಂದೂಡುವ ತೀರ್ಮಾನಕ್ಕೆ ಬಂದಿದ್ದಾರೆ. ಹಳ್ಳಿಯ ಹಳೆ ಕೊಳಗಳು, ಬಾವಿಗಳು ನೀರಿನಿಂದ ತುಂಬಿದ ಹಿನ್ನೆಲೆ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ. ಬಹುತೇಕ ಹಳ್ಳಿಗಳಲ್ಲಿ ಚಿಕ್ಕ ಚಿಕ್ಕ ಬಂದರುಗಳ ಮೂಲಕ ಹಳ್ಳದ ನೀರನ್ನು ನಿಯಂತ್ರಣಕ್ಕೆ ತರಲು ಕಸರತ್ತು ಮಾಡಲಾಗಿದ್ದರೂ ಅತಿರೇಕದ ಮಳೆಗೆ ಬಂದರುಗಳು ತುಂಬಿ ಹರಿಯುತ್ತಿರುವುದು ರಸ್ತೆ ಯಾತ್ರಿಕರಿಗೆ ತೊಂದರೆ ತಂದಿದೆ.
ಫೋಟೋ ಬೇಡ, ವಿಡಿಯೋ ಮಾಡಿ ವಿಡಿಯೋ. ನಮ್ಮೂರ್ ಹಳ್ಳ ನೋಡ್ರಿ ಹೆಂಗ್ ಬಂದೈತಿ ಈ ವರ್ಷದ ನಮ್ಮೂರ್ ಹಳ್ಳ. ಫುಲ್ ಫುಲ್ ಮಾಮೂರ್.
ಹಗ್ಗದ ನೆರವಿನಿಂದ ನದಿಯ ಹರಿವನ್ನು ದಾಟಿ ಮನೆಗೆ ತೆರಳುತ್ತಿರುವ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿವೆ. ಹಳ್ಳಿಯ ಜನರ ಈ ಚಾಣಾಕ್ಷತನ ಇಂಜಿನಿಯರ್ಗಳಿಗೆ ಪಾಠವಾಗುವಂತಿದೆ ಎಂಬ ಮಾತುಗಳು ಗ್ರಾಮೀಣ ಪ್ರದೇಶದಲ್ಲಿ ಕೇಳಿಬರುತ್ತಿವೆ. ಒಟ್ಟಿನಲ್ಲಿ ಈ ಬಾರಿ ವರುಣನ ಆರ್ಭಟ ಹಳ್ಳಿಗಳ ರೈತ ಹಾಗೂ ಸಾರ್ವಜನಿಕರಲ್ಲಿ ಎಡೆಬಿಡದೆ ಸಂಚಲನ ಹುಟ್ಟಿಸಿದ್ದು, ಚಿಕ್ಕೋಡಿ ಭಾಗದ ಜನರು ಇದನ್ನು ಬೆರೆತ ಭಾವನೆಗಳೊಂದಿಗೆ ಎದುರಿಸುತ್ತಿದ್ದಾರೆ.
ಫೋಟೋ ಬೇಡ, ವಿಡಿಯೋ ಮಾಡಿ ವಿಡಿಯೋ. ನಮ್ಮೂರ್ ಹಳ್ಳ ನೋಡ್ರಿ ಹೆಂಗ್ ಬಂದೈತಿ ಈ ವರ್ಷದ ನಮ್ಮೂರ್ ಹಳ್ಳ. ಫುಲ್ ಫುಲ್ ಮಾಮೂರ್.
ಏ ಅವ್ವ.